ನೋಡಿ, ಆಹಾರದಲ್ಲಿ ಈ ರೀತಿ ಈ ಕಲರ್ ಬರಲಿಕ್ಕೋಸ್ಕರ ಏನಾದರೂ ನೀವು ಸೇರಿಸಿಬಿಡುವಂಥದ್ದು, ಜೊತೆಗೆ ಇಡ್ಲಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಬಂದಿರುವಂಥ ಚರ್ಚೆ, ಇದಕ್ಕೆ ಸಂಬಂಧಪಟ್ಟಂಗೆ Dinesh Gundurao ಪತ್ರಿಕಾಗೋಷ್ಠಿ ಮಾತಾಡ್ತಾ ಇದ್ದಾರೆ, ಬನ್ನಿ ನೋಡೋಣ.
ಮುಖ್ಯಮಂತ್ರಿಯವರು ಸಭೆ ಮಾಡಿ ನಮಗೆಲ್ಲರೂ ಕೂಡ ಈ ಡ್ರಗ್ಸಿನ ವಿಚಾರದಲ್ಲಿ ಅವರು ಗೃಹ ಇಲಾಖೆ, ನಮ್ಮ ಇಲಾಖೆ ಎಲ್ಲರೂ ಕೂಡ ಇದ್ರ ಬಗ್ಗೆ ಕ್ರಮ ತಗೊಳ್ಬೇಕು ಅಂತ ಹೇಳಿದರು. ನಾವು ಕೆಲವು ಕ್ರಮಗಳು ತಗೊಂಡಿದ್ದು. ಈ ವಿಷಯದಲ್ಲಿ ಡಿಸೆಂಬರ್ ಮತ್ತು ಜನವರಿಯಲ್ಲಿ ಏನು ಇಲ್ಲ, ಡಿಸೆಂಬರ್ ಅಲ್ಲ, ಜನವರಿ ತಿಂಗಳಲ್ಲಿ ನಾವು ಇದನ್ನು ಸುಮಾರು ನಾನ್ನೂರ ಎಂಬತ್ತೆಂಟು ಔಷಧಿ ಮಳಿಗೆಗಳನ್ನು ಪರಿವೀಕ್ಷಣೆ ಮಾಡಿದ್ದೀವಿ. ಯಾರ್ಯಾರು ಅವರಲ್ಲಿ ಈ ಥರದ್ದೇನಾದರೂ ಉಲ್ ಕಾನೂನು ಉಲ್ಲಂಘನೆ ಮಾಡಿದ್ದಾರಾ ಇಲ್ವಾ ಅಂತ. ಅದರಲ್ಲಿ ನಿಯಮಗಳ ಉಲ್ಲಂಘನೆ ಆಗಿರುವಂಥದ್ದು ನಾನ್ನೂರು ಮಳಿಗೆಗಳು, four hundred pharmacies violated. ನಾನ್ನೂರ out of four eighty eight four hundred ಅದು ವೈಲೇಷನ್ಗಳು ಮಾಡಿದ್ದಾರೆ. ಅವರಿಗೆ ನಾವೆಲ್ಲರೂ ಕೂಡ ಶೋಕಾಸ್ ನೋಟಿಸ್ಗಳು ನಾವು ಅವರಿಗೆ ಕೊಟ್ಟಿದ್ದೇವೆ. ಮತ್ತು ಕೆ ಸೊ ಸಮಂಜಸ ಉತ್ತರ ಯಾರು ಸರಿಯಾದ ರೀತಿ ಉತ್ತರಗಳು ಕೊಡದೇ ಇರತಕ್ಕಂಥ ಮಳಿಗೆಗಳ ಮೇಲೆ, ಫಾರ್ಮಸಿಗಳ ಮೇಲೆ ಇನ್ನೂರ ಹದಿಮೂರು ಪರವಾನಗಿಗಳನ್ನು ಅಮಾನತು ಮಾಡಿದ್ದೀವಿ. Two hundred and thirteen pharmacies pharmacist licenses have been suspended ಮತ್ತು ಮೂರನ್ನು ರದ್ದು ಮಾಡಿದ್ದೀವಿ. ಆಯಿತಾ? ಸೊ ಇದು ಒಂದು ಕ್ರಮವನ್ನು ನಮ್ಮ ಔಷಧ ಆಡಳಿತ ಇಲಾಖೆಯವರು ಮಾಡಿರುವಂಥದ್ದು. ಅದೇ ರೀತಿಯಾಗಿ ಈ ಆ್ಯಂಟಿಬಯೋಟಿಕ್ಸ್ ಏನಿದೆ ಅದನ್ನು ಕೂಡ ಪ್ರಿಸ್ಕ್ರಿಪ್ಷನ್ ಇಲ್ಲದೇ ಮಾರಾಟ ಮಾಡ್ತಕ್ಕಂಥದ್ದು ಆಗುವಂಥದ್ದು ನಿಮಗೆಲ್ಲರೂ ಕೂಡ ಗೊತ್ತಿದೆ, ನಮಗೂ ಕೂಡ ಗೊತ್ತಿದೆ. ಅನೇಕ ಜನ ನಾವುಗಳೇ ಪ್ರಿಸ್ಕ್ರಿಪ್ಷನ್ ಇಲ್ಲದೇ ಖರೀದಿ ಮಾಡುವಂಥದ್ದು ಕೂಡ ನಾವು ನೋಡಿದ್ದೀವಿ. ಇದರ ಬಗ್ಗೆಯೂ ಕೂಡ ನಾವು ಫೆಬ್ರವರಿ ತಿಂಗಳಲ್ಲಿ ಒಂದು ವಿಶೇಷವಾದಂಥ ಒಂದು ಕಾರ್ಯಾಚರಣೆಗಳನ್ನು ಮಾಡ್ತಕ್ಕಂಥದ್ದು ಮಾಡಿ ನೂರ ತೊಂಬತ್ತೊಂಬತ್ತು ಪರಿವೀಕ್ಷಣೆಗಳನ್ನು ನಾವು ಈ ತಿಂಗಳಲ್ಲಿ ಮಾಡಿದ್ದೀವಿ, ಫೆಬ್ರವರಿ ತಿಂಗಳಲ್ಲಿ ಮಾಡಿದ್ದೀವಿ. ಮತ್ತು ಐವತ್ತೆರಡು ಔಷಧಿ ಮಳಿಗೆಗಳಲ್ಲಿ ಆ್ಯಂಟಿಬಯೋಟಿಕ್ ಔಷಧಿಗಳು ಮಾರಾಟ ಮಾಡಿರುವುದು ಕಂಡು ಬ ಕಂಡು ಬರುತ್ತದೆ. ಅಂದರೆ ಅನಧಿಕೃತವಾಗಿ, ಅಂದರೆ ಯಾವುದೇ ಪ್ರಿಸ್ಕ್ರಿಪ್ಷನ್ ಇಲ್ಲದೇ ಮಾರಾಟ ಮಾಡಿರುವಂಥದ್ದು, ಕಾನೂನು ಉಲ್ಲಂಘನೆ ಮಾಡಿ ಮಾರಾಟ ಮಾಡಿರ್ತಕ್ಕಂಥ ಐವತ್ತೆರಡು ಮಳಿಗೆಗಳು. ಅವರೆಲ್ಲರೂ ಆ ಐವತ್ತೆರಡು ಪ್ರಕರಣಗಳಲ್ಲಿ ನಾವೀಗ ಮೊಕ ಮೊಕದ್ದಮೆ ಹೂಡಲು ಈಗ ನಾವು ಆ ಕಾ ಆ ಕಾರ್ಯವನ್ನು ಈಗ ನಾವು.